ಏನ್ ಗುರು ಇದು, ಪ್ರಜಾಕೀಯದ ವಿಚಾರನ ತಿಳ್ಸಕ್ ಹೋದ್ರೆ ಜನ ಜಗಳಕ್ಕೆ ಬರ್ತಾರಲ್ಲ, ನಿಮ್ಮಿಂದ ನಮ್ ಪಕ್ಷಕ್ಕೆ ಬರುವಂತ ಓಟ್ಗಳು ಡಿವೈಡ್ ಆಗೋಗುತ್ತೆ, ಇಲ್ಲ ಅಂದ್ರೆ ಆ ಪ್ರಜಾಕೀಯ ಅನ್ನುವಂಥದ್ದು ಆಗುವಂತ ಕೆಲಸ ಅಲ್ಲ, ಇಲ್ಲ ಆ ಉಪೇಂದ್ರನಿಗೆ ಮಾಡಕ್ ಕೆಲ್ಸ ಇಲ್ಲ ಅಂತ ಹೇಳ್ಬಿಟ್ಟು ತಾನ್ CM ಆಗಕ್ಕೆ ಆ ಪಕ್ಷನ ಮಾಡ್ಕೊಂಡವನವ, ಹೀಗೆ ಬರೀ ಇಂಥದ್ನೇ ಹೇಳ್ತಾರೆ ಜನ. ಅದ್ನು ಮೀರಿ ನಾವೇನಾದ್ರೂ ನಮ್ ಪ್ರಜಾಕೀಯ ಅನ್ನುವಂಥ ಕಾನ್ಸೆಪ್ಟ್ ಈ ರೀತಿ ಇದೆ ಅಂತ ಅವ್ರಿಗೇನಾದ್ರೂ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋದ್ರೆ ಅವ್ರವ್ರ ಪಕ್ಷದ ಹುಚ್ಚು ಭ್ರಮೆಲಿ ಎಷ್ಟೊಂದು ಮುಳುಗೋಗಿದ್ದಾರೆ ಅಂದ್ರೆ ನಾವ್ ಹೇಳೋದ್ನ ಕೇಳೋದು ಇಲ್ಲ, ಬರೀ ಜಗಳಕ್ಕೆ ಬರ್ತಾರೆ ಬಾಯ್ ಬಿಡ್ಕೊಂಡು. ಅಂತ ಟೈಮಲ್ಲಿ ಒಂದೊಂದ್ಸರಿ ಇವ್ರ ಭ್ರಮೆಲಿದ್ದಾರ ಅಥವಾ ನಾವೇ ಭ್ರಮೆಲಿದೀವ ಅಂತ ಒಂದೊಂದ್ಸರಿ ನಮ್ಮೇಲೆ ನಮ್ಗೆ ಡೌಟ್ ಆಗೋಗುತ್ತೆ. ಆ ರೀತಿಯಾಗಿ ಕೆಲವೊಬ್ರು ಅವ್ರವ್ರ ಪಕ್ಷನ ತಲೆ ಬುಡ ಇಲ್ದೇ ಇರಂಗೆ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಹೀಗೆ ತಲೆ ಬುಡ ಇಲ್ದೇ ಇರೋಂತ ಸಿದ್ಧಾಂತನ ನಂಬಿರುವಂತ ಅವರೇ ಅಷ್ಟು ಧೈರ್ಯದಲ್ಲಿ ಮಾತಾಡ್ಬೇಕಾದ್ರೆ ಇರೋಂತ ಸತ್ಯನ ಹೇಳ್ತಿರೋಂತ ನಮ್ಗೆ ಯಾಕೆ ಭಯ ಅಂತ ನಾವ್ ಹೇಳ್ಲಿಕ್ ಹೋದ್ರು ಅದನ್ನ ಅವ್ರು ಕೇಳ್ಲಿಕ್ ರೆಡಿ ಇಲ್ಲ. ಆಗ ನಿಜವಾಗ್ಲೂ ಈ ಜನರಿಗೆ ಹೇಗ್ ತಾನೇ ಈ ವಿಚಾರನ ಮುಟ್ಸೋದು ಅನ್ನೋತ್ತಿಗೆ ಈ ಸೋಷಿಯಲ್ ಮೀಡಿಯಾ ನೆನಪಾಯ್ತು. ಯಾಕೆಂದ್ರೆ ಇಲ್ಲಿ ಕಂಪ್ಲೀಟ್ ಇಂಟ್ರೆಸ್ಟ್ ಇಲ್ಲದೆ ಇರೋರು ಜಸ್ಟ್ ಸ್ಕ್ರಾಲ್ ಅಪ್ ಮಾಡ್ಕೊಂಡು ನೆಕ್ಸ್ಟ್ ವಿಡಿಯೋ ಹೋಗ್ತಾ ಇರ್ತಾರೆ. ಅಕಸ್ಮಾತ್ ಅಲ್ಪ ಸ್ವಲ್ಪ ಇಂಟ್ರೆಸ್ಟ್ ಇದ್ರು ಪ್ರಜಾಕೀಯದ ಮೇಲೆ ಅವರು ವಿಡಿಯೋನ ನೋಡ್ತಾರೆ ಒಂದ್ಸರಿ ಏನ್ ವಿಷಯ ಅಂತ. ನೋಡ್ತಾ ಇದ್ದಂಗೆ ಅವ್ರಿಗೆ ನಿಜವಾಗ್ಲೂ ಪ್ರಜಾಕೀಯ ಅಂದ್ರೆ ಏನು ಅನ್ನೋಂಥದ್ದು ಸಿಂಪಲ್ ಆಗಿ ಅರ್ಥ ಆಗ್ತಾ ಹೋಗುತ್ತೆ. ಆಗ ಅವರು ಆ ಪ್ರಜಾಕೀಯದ ನಿಜವಾದ ನಿಲುವೇನು ಅನ್ನೋಂಥದ್ದನ್ನ ತಿಳ್ಕೊಂಡು ಅಟ್ಲೀಸ್ಟ್ ಅವ್ರ ಮನೆಯವ್ರಿಗಾದ್ರೂ ಅದ್ರ ಬಗ್ಗೆ ತಿಳಿಸ್ತಾರೆ. ಹೀಗೆ ಅವ್ರ ಹತ್ರದ ರಿಲೇಷನ್ಸ್ಗೆ, ಫ್ರೆಂಡ್ಸ್ಗೆ ತಿಳಿಸ್ತಾ ಹೋಯ್ತಾ ಇದ್ದಂಗೆ ಪ್ರಜಾಕೀಯ ಕಾನ್ಸೆಪ್ಟ್ ನಿಜವಾಗ್ಲೂ ಇನ್ನು ಕ್ಲಿಯರ್ ಆಗಿ ಪ್ರತಿಯೊಬ್ಬರಿಗೂ ಅರ್ಥ ಆಗ್ತಾ ಹೋಗುತ್ತೆ. ಈ ಕಾನ್ಸೆಪ್ಟ್ ಪ್ರತಿಯೊಬ್ಬರಿಗೂ ತಲುಪದಷ್ಟೇ ಮುಖ್ಯ. ಅದ್ರ ಮೇಲೆ ಅವ್ರು ಏನೇ ಡಿಸಿಷನ್ ತಗೊಂಡ್ರು ಅದು ಅವ್ರಿಗೆ ಬಿಟ್ಟದ್ದು. ಅವ್ರಿಗೆ ಈ ಕಾನ್ಸೆಪ್ಟ್ ಸತ್ಯ ಅನ್ನಿಸ್ಬೋದು, ಕೆಲವೊಬ್ರಿಗೆ ಇಂಪ್ರಾಕ್ಟಿಕಲ್ ಅನ್ನಿಸ್ಬೋದು, ಕೆಲವೊಬ್ರು ಇದನ್ನೆಲ್ಲ ಮೀರಿ ಇಲ್ಲ ನಮ್ದೇ ಪಕ್ಷ ಸರಿ ಅಂತಾನೂ ಅನ್ನಿಸ್ಬೋದು. ಅವ್ರಿಗೆ ಏನಾದ್ರೂ ಅನ್ನಿಸ್ಲಿ, ಆದ್ರೆ ಒಂದ್ಸರಿ ಕಾನ್ಸೆಪ್ಟ್ ಅವ್ರಿಗೆ ಅರ್ಥ ಆಗ್ಬೇಕಷ್ಟೇ. ಅದ್ರ ಮೇಲೆ ಅವ್ರು ಏನೇ ಡಿಸಿಷನ್ ತಗೊಂಡ್ರು ಅದು ಅವ್ರಿಗೆ ಬಿಟ್ಟದ್ದು. ಈ ಕಾನ್ಸೆಪ್ಟೇ ಜನರಿಂದ ಜನರಿಗೆ ತಲುಪುವಂತದ್ದು ಸ್ವಲ್ಪ ಟೈಮ್ ಹಿಡಿಯೋದು. ಯಾಕೆಂದ್ರೆ ಬೇರೆ ಪಕ್ಷಗಳ ತರ ಇದು ಹಣನ ಕೊಟ್ಟು ವೋಟ್ ಪಡೆಯೋದಿಲ್ಲ, ಇಲ್ಲ ಜಾತಿ ಧರ್ಮ ಅನ್ನುವಂಥ ಹೆಸರಲ್ಲಿ ಜನರನ್ನ ಭಯಪಡಿಸಿ ವೋಟ್ ಪಡ್ಕೊಳ್ಳೋದಿಲ್ಲ, ಅಥವಾ ಹಿಂದೆ ನಾವೇನೋ ಸಾಧನೆ ಮಾಡಿದೀವಿ, ಮುಂದೆ ನಾವ್ ಎಲೆಕ್ಷನ್ ಅಲ್ಲಿ ಗೆದ್ರೆ ಇನ್ನೇನೇನೋ ಸಾಧನೆ ಮಾಡ್ತೀವಿ ಅನ್ನುವಂತ ಸುಳ್ಳು ಭರವಸೆಗಳನ್ನ ಕೊಡೋದಿಲ್ಲ, ಅಥವಾ ದುಡ್ಡು ಕೊಟ್ಟು ಜನರನ್ನೆಲ್ಲ ಕರ್ಕೊಬಂದು ಬ್ಯಾನರ್ಗಳು ಮಾಡಿಸಿ ರೋಡ್ ಶೋ ಮಾಡಲ್ಲ. ಹಾಗಾಗಿ ಪ್ರಜಾಕೀಯ ಅನ್ನುವಂಥ ಕಾನ್ಸೆಪ್ಟ್ ನಿಜವಾಗ್ಲೂ ಸ್ಪ್ರೆಡ್ ಆಗ್ಬೇಕು ಅಂದ್ರೆ ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿರುವಂತ ಪ್ರತಿಯೊಬ್ಬ ವ್ಯಕ್ತಿಯಿಂದ ಅಷ್ಟೇ ಸ್ಪ್ರೆಡ್ ಆಗ್ಬೇಕಿದು. ಈ ಪ್ರಜಾಕೀಯದ ಸಿದ್ಧಾಂತದಲ್ಲಿ ಜಸ್ಟ್ 9 ಪಾಯಿಂಟ್ಸ್ ಇದೆ ಅಷ್ಟೇ. ಈ 9 ಪಾಯಿಂಟ್ಗಳು ಕೂಡ ತುಂಬಾ ಕಾಂಪ್ಲಿಕೇಟ್ ಆಗೂ ಇಲ್ಲ, ತುಂಬಾ ಸಿಂಪಲ್ ಆಗಿದ್ದಾವೆ. ಅದು ಒಂದು ಕೆಲಸ ನಡೆಯುವಂತ ಪ್ರೊಸೀಜರ್ ಅಷ್ಟೇ. ನಮಗೂ ಮತ್ತೆ ನಾವು ಆರಿಸುವಂತ ಜನಪ್ರತಿಗೂ ಏನ್ ಸಂಬಂಧ ಇರ್ಬೇಕು ಅನ್ನುವಂಥದ್ನಷ್ಟೇ ಇಲ್ಲಿ ಹೇಳ್ತಾ ಇರುವಂತದ್ದು. ಅಂದ್ರೆ ನಾವು ಮತ್ತೆ ನಾವು ಆರಿಸುವಂತ ಜನಪ್ರತಿನಿಧಿ ನಡುವೆ ಇರುವಂತಹ ಸಂಬಂಧ ಯಾವುದೇ ಧರ್ಮನ ಬೇಸಾಗಿಲ್ಲ, ಯಾವುದೇ ಹಣ ಅಧಿಕಾರದ ಬೇಸಾಗಿಲ್ಲ, ಅಥವಾ ಅವ್ರು ಕೊಡುವಂತ ಸುಳ್ಳು ಭರವಸೆ ಮೇಲೆ ಕೂಡ ನಿಂತಿಲ್ಲ.
ಹಾಗಾದ್ರೆ ಈ ಪ್ರಜಾಕೀಯ ಸಿದ್ಧಾಂತದಲ್ಲಿರುವಂತಹ ಆ 9 ಕಾನ್ಸೆಪ್ಟ್ ಹೇಳ್ತಾ ಇರುವಂತದ್ದಾದ್ರೂ ಏನು ಅನ್ನುವಂಥದ್ದನ್ನ ಆದಷ್ಟು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ. ಮೊದಲನೇ ಪಾಯಿಂಟ್ ಹೇಳ್ತಾ ಇರೋದು, ಈ ಪ್ರಜಾಕೀಯದಲ್ಲಿ ಮುಖ್ಯವಾಗಿ ಒಬ್ಬ ಅಭ್ಯರ್ಥಿಯಾಗಿ ಯಾರು ಸ್ಪರ್ಧಿಸ್ತಾರೋ ಅಂತವ್ರು ಇದು ಮತದಾರ ಕೇಳುವಂತ ಈ 9 ಪಾಯಿಂಟ್ ಗಳನ್ನ ಕರೆಕ್ಟ್ ಆಗಿ ಓದಿ ಆತ ಕೆಳಗಡೆ ಸೈನ್ ಮಾಡಿ ಕೊಡ್ಬೇಕು. ಇದೊಂಥರ ಕಾಂಟ್ರಾಕ್ಟ್ ಇದ್ದಂಗೆ. ಆ ಮತದಾರ ನೀಡುವಂತ ಈ 9 ಪಾಯಿಂಟ್ ಗಳನ್ನ ಒಬ್ಬ ಅಭ್ಯರ್ಥಿ ಓದಿ ಸೈನ್ ಮಾಡಿದ್ಮೇಲೆ ಮತದಾರ ಅವನಿಗೆ ಓಟ್ ಹಾಕ. ಅಕಸ್ಮಾತ್ ಇದಕ್ಕೆ ತಕ್ಕಂತೆ ಅವ್ನು ನಡ್ಕೊಂಡಿಲ್ಲ ಅಂದ್ರೆ ಆ ಮತದಾರ ಆ ಪ್ರತಿನಿಧಿನ ಯಾವಾಗ ಬೇಕಾದ್ರೂ ಅವನ ಸೀಟಿಂದ ಕೆಳಗಿಳಿಸ್ಬೋದು ಅವನ್ನ. ಹಾಗಾಗಿ ಒಬ್ಬ ಮತದಾರ ಜಸ್ಟ್ ಈ 9 ಪಾಯಿಂಟ್ ಗಳಿಗೆ ಅಭ್ಯರ್ಥಿ ಕಡೆಯಿಂದ ಸೈನ್ ತಗೊಂಡು ವೋಟ್ ಹಾಕ್ತಾನೆ ಹೊರತು ಯಾವುದೇ ಧರ್ಮದ ಬೇಸಲ್ಲಿ ವೋಟ್ ಹಾಕಲ್ಲ, ಅಥವಾ ಹಣನ ಪಡ್ಕೊಂಡು ತನ್ನ ವೋಟ್ ನ ಮಾರ್ಕೊಳ್ಳಲ್ಲ, ಅಥವಾ ಅಭ್ಯರ್ಥಿ ಏನೋ ಸಾಧನೆ ಮಾಡಿದಾನೆ ಅನ್ನೋದಕ್ಕೋಸ್ಕರನೂ ಅವ್ನಿಗೆ ವೋಟ್ ಹಾಕಲ್ಲ. ಜಸ್ಟ್ ಆ ಅಭ್ಯರ್ಥಿ ಮೆಜಾರಿಟಿ ಪೀಪಲ್ ಜನಪ್ರತಿನಿಧಿ ಆದ್ಮೇಲೆ ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನೋಂತ ಬೇಡಿಕೆಗೆ ಸೈನ್ ಕೊಡ್ತಾನಷ್ಟೇ. ಇಲ್ಲಿ ಮೊದಲನೇ ಪಾಯಿಂಟ್ ಹೇಳ್ತಾ ಇರೋದು, ಉತ್ತಮ ಪ್ರಜಾಕೀಯ ಪಕ್ಷದ ಪ್ರಜಾಪ್ರತಿನಿಧಿಯ ಕಾರ್ಯವೈಖರಿಯ ವಿಧಾನದ ಪ್ರಕಾರ ನನ್ನ ಜೊತೆ ಹಲವಾರು ವಿಧಾನಗಳೊಂದಿಗೆ ಸಂಪರ್ಕದಲ್ಲಿದ್ದು ಸರಳ ಮತ್ತು ಅಧಿಕೃತ ಪೋಲಿಂಗ್ ಅಥವಾ ವೋಟಿಂಗ್ ಮುಖಾಂತರ ನನ್ನನ್ನು ಆಡಳಿತದಲ್ಲಿ ತೊಡಗಿಸಿಕೊಳ್ಳಬೇಕು. ಅಂದ್ರೆ ಇಲ್ಲಿ ಈಗ ನಾರ್ಮಲ್ ಆಗಿ ಪ್ರತಿನಿಧಿಗಳು ಮಾಡ್ತಾರಲ್ಲ, ಎಲೆಕ್ಷನ್ ಗೆ ಒಂದಿಷ್ಟು ದಿನ ಇದ್ದಾಗ ಜಾತಿ ಧರ್ಮಗಳನ್ನ ಅವ್ರ ಬಾಯಿಂದ ಬರುವಂತ ಮಾತುಗಳನ್ನ ಕೇಳಿದ್ರೆ ಮೈ ಉರಿತದೆ. ಆ ರೀತಿ ಎಷ್ಟ್ ತಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ಅದನ್ನ ಯೂಸ್ ಮಾಡ್ಕೊಂಡು ಜನರನ್ನ ದಿಕ್ ತಪ್ಪಿಸ್ಕೊಂಡು ವೋಟ್ ಪಡ್ಕೊಳ್ತಾರೆ. ಅಥವಾ ಹಣದ ಆಮಿಷ, ಇಲ್ಲ ಸೀರೆ, ಕುಕ್ಕರ್ ಇಂಥವನ್ನೆಲ್ಲ ಕೊಟ್ಬಿಟ್ಟು ವೋಟ್ ಪಡ್ಕೊಳ್ತಾರೆ. ಆಮೇಲೆ 5 ವರ್ಷ ಅವ್ರ ಕೈಗೆ ಸಿಗೋದಿಲ್ಲ. ಅಂತ ಹುಚ್ಚಾಟ ಎಲ್ಲ ಈ ಪ್ರಜಾಕೀಯದಲ್ಲಿ ನಡೆಯೋದಿಲ್ಲ. ನನಗೆ ನಿನ್ನ ಜಾತಿ, ಧರ್ಮ, ಸೀರೆ, ಕುಕ್ಕರ್, ಹಣದ ಅವಶ್ಯಕತೆ ಇಲ್ಲ. ನೀನು ಗೆದ್ದ ಮೇಲೆ ನನ್ ಜೊತೆ ಯಾವ ರೀತಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದು ನನ್ ಕೆಲಸ ನೀನ್ ಮಾಡ್ಕೊಡ್ತೀಯ ಅನ್ನೋದಷ್ಟೇ ನನಗೆ ಇಂಪಾರ್ಟೆಂಟ್. ಅದಕ್ಕೆ ತಕ್ಕಂತೆ ಸೈನ್ ಮಾಡು, ನಾನ್ ನಿನ್ಗೆ ಓಟ್ ಹಾಕ್ತೀನಿ ಅಷ್ಟೇ ಇಲ್ಲಿ ಹೇಳ್ತಾ ಇರೋದು. ಅಂದ್ರೆ ನೀನ್ ಗೆದ್ದ ಮೇಲೆ ನಿನ್ ಜೊತೆ ನನಗೆ ಕಾಂಟ್ಯಾಕ್ಟ್ ಇರ್ಲಿಕ್ಕೆ ನನ್ಗೊಂದು ಬ್ರಿಡ್ಜ್ ಕ್ರಿಯೇಟ್ ಮಾಡ್ಕೊಡು ಫಸ್ಟ್. ಈಗ ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ. ಜಸ್ಟ್ ನಮ್ಮ ಮೊಬೈಲ್ ಫೋನ್ ಮೂಲಕನೇ ಕಾಂಟ್ಯಾಕ್ಟ್ ಅಲ್ಲಿ ಇರುವಂತ ಒಂದು ಅಪ್ಲಿಕೇಶನ್ ಕ್ರಿಯೇಟ್ ಮಾಡ್ಕೊಡ್ಬೋದು. ನಮ್ಗೆ ಏನ್ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ನಾವೇ ಕೇಳುವಂತ ಒಂದು ಅಪ್ಲಿಕೇಶನ್ ಕ್ರಿಯೇಟ್ ಮಾಡ್ಕೊಡ್ಬೋದು. ಸೊ ಆ ರೀತಿ ಯಾವ್ದಾದ್ರು ಒಂದು ಬ್ರಿಡ್ಜ್ ಕ್ರಿಯೇಟ್ ಮಾಡ್ಕೊಡು ಅಷ್ಟೇ. ಮತ್ತೆ ಎರಡನೇ ಪಾಯಿಂಟ್ ಹೇಳ್ತಾ ಇರೋದು ಇಷ್ಟೇ, ನನ್ನ ಎಲ್ಲಾ ಬೇಡಿಕೆಗಳನ್ನು ಪಟ್ಟಿ ಮಾಡಿಕೊಳ್ಳಬೇಕು. ಅಂದ್ರೆ ನೀನ್ ಕ್ರಿಯೇಟ್ ಮಾಡ್ಕೊಟ್ಟಿರುವಂತ ಬ್ರಿಡ್ಜ್ ಅಲ್ಲಿ ನಿನ್ನ ನಾನು ಕಾಂಟ್ಯಾಕ್ಟ್ ಮಾಡಿ ನನ್ಗೆ ಏನೇನ್ ಅವಶ್ಯಕತೆ ಇದೆ ಅಂತ ಕೇಳ್ತೀನೋ ಅದನ್ನೆಲ್ಲ ನೀನು ಪಟ್ಟಿ ಮಾಡ್ಕೋಬೇಕು. ನನಗೆ ಏನ್ ಅವಶ್ಯಕತೆ ಇದೆ ಅನ್ನೋಂಥದ್ದನ್ನ ನಾನೇ ನಿನ್ಗೆ ಹೇಳ್ತೀನಿ, ಅದನ್ನ ನೀನು ಪಟ್ಟಿ ಮಾಡ್ಕೊ. ನಿನಗೆ ಏನ್ ಕೊಡ್ಬೇಕು ಅನ್ನಿಸ್ತದೋ ಅದನ್ನ ನನಗೆ ಕೊಡೋದಲ್ಲ, ನನಗೇನ್ ಬೇಕು, ನನ್ನ ಕಾನ್ಸ್ಟಿಟ್ಯೂಯೆನ್ಸಿಗೆ ಏನ್ ಬೇಕೋ ಅದನ್ನ ನೀನ್ ನನಗೆ ಕೊಡು ಅನ್ನೋಂಥದ್ನೇ ಎರಡನೇ ಪಾಯಿಂಟ್ ಅಲ್ಲಿ ಹೇಳ್ತಾ ಇರೋದು. ಇನ್ನು ಮೂರನೇ ಪಾಯಿಂಟ್ ಅಲ್ಲಿ ಹೇಳ್ತಾ ಇರೋದು, ನನ್ನ ಬೇಡಿಕೆಗಳನ್ನು ಕಾರ್ಯರೂಪಕ್ಕೆ ತರಲು ಸೂಕ್ತ ವೇದಿಕೆಗಳಲ್ಲಿ ಚರ್ಚಿಸಿ ಅದರ ವಿವರಗಳನ್ನು ನನಗೆ ನೀಡಬೇಕು. ಅಂದ್ರೆ ಇಲ್ಲಿ ನನ್ನ ಕಾನ್ಸ್ಟಿಟ್ಯೂಯೆನ್ಸ್ಗೆ ಪರ್ಟಿಕ್ಯುಲರ್ ಆಗಿ ಏನ್ ಬೇಕು ಅನ್ನುವಂಥದ್ದು ನನಗೆ ನನ್ನ ಸುತ್ತ ಪರಿಸರದ ಜ್ಞಾನದ ಮೇಲೆ ನಾನು ಹೇಳ್ತೀನಿ. ಅದ್ರಲ್ಲಿ ಮೆಜಾರಿಟಿ ಜನ ಏನ್ ಕೇಳ್ತಾ ಇದಾರೋ ಅದನ್ನ ನೀನ್ ಸೆಲೆಕ್ಟ್ ಮಾಡಿರ್ತೀಯ. ಬಟ್ ಆ ಏರಿಯಾಕ್ಕೆ, ಆ ಜಿಯೋಗ್ರಫಿಗೆ ಇನ್ನು ಬ್ರಾಡ್ ಸೆನ್ಸ್ ಅಲ್ಲಿ ತಗೊಂಡಾಗ ಅದು ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಸೂಕ್ತವಾಗಿ ಸೆಟ್ ಆಗುತ್ತೋ ಇಲ್ವೋ ಅನ್ನೋಂಥದ್ದು ನನಗೂ ಗೊತ್ತಿರಲ್ಲ, ನಿನಗೂ ಗೊತ್ತಿರಲ್ಲ. ಅಂತ ಟೈಮ್ ಅಲ್ಲಿ ಅಥವಾ ಒಬ್ಬ ಸ್ಪೆಷಲಿಸ್ಟ್ ಹತ್ರ ವಿಚಾರಿಸು. ಅದಕ್ಕೆ ಅಂತ ಒಬ್ಬ ಸ್ಪೆಷಲಿಸ್ಟ್ ಇರ್ತಾನೆ, ಅವನ ಹತ್ರ ಅದನ್ನ ವಿಚಾರ ಮಾಡಿ ಅದ್ರ ವಿವರಗಳನ್ನ ನನಗೆ ಕೊಡು ಅಷ್ಟೇ ಅನ್ನುವಂಥದ್ದೇ ಮೂರನೇ ಪಾಯಿಂಟ್ ಹೇಳ್ತಾ ಇರೋದು. ಈಗ ಫಾರ್ ಎಕ್ಸಾಂಪಲ್ ಲಡಾಖ್ ಅಲ್ಲೇ ನೋಡಿ, ಜನರಿಗೆ ಅಲ್ಲಿ ಏನೋ ಅವಶ್ಯಕತೆ ಇದೆ, ಅವ್ರು ಆ ಪ್ರದೇಶನ 6th schedule ಗೆ ಸೇರಿಸಬೇಕು, ಅಭಿವೃದ್ಧಿ ಹೆಸರಲ್ಲಿ ಆ ಪ್ರದೇಶನ ಹಾಳು ಮಾಡಬಾರ್ದು ಅನ್ನುವಂಥದ್ದು ಆ ಜಿಯೋಗ್ರಫಿಲಿ ಆ ಜನರಿಗೆ ಏನೋ ಒಂದ್ ಸ್ವಲ್ಪ ಸೆನ್ಸ್ ಇದೆ, ಅದಕ್ಕೆ ತಕ್ಕಂತೆ ಅವರು ಬೇಡಿಕೆನ ಇಡ್ತಾ ಇದ್ದಾರೆ. ಬಟ್ ಅದನ್ನ ಒಬ್ಬ ಪ್ರತಿನಿಧಿಯಾಗಿ ಅದನ್ನ ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ ಇದಾರಾ ಇಲ್ಲ. ಯಾಕೆ ಪ್ರತಿನಿಧಿ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ? ಯಾಕೆಂದ್ರೆ ಅವ್ರಿಗೆ ಎಲ್ಲಿಂದನೋ ಬರ್ಬೇಕಾಗಿರೋ ದುಡ್ಡು ಬಂದಿದೆ, ಅವರು ಆ ಪ್ಲೇಸ್ ನ ಇನ್ನೊಬ್ರಿಗೆ ಮಾರ್ಕೊಳಕ್ ಇಷ್ಟಪಡ್ತಾ ಇದಾರೆ. ಬಟ್ ಅಲ್ಲಿ ಪ್ರತಿನಿಧಿ ಇಷ್ಟದಂಗೆ ಏನಾದ್ರು ಆದ್ರೆ ಅಲ್ಲಿರುವಂತ ಜನರು ಸಫರ್ ಪಡ್ಬೇಕಾಗತ್ತೆ. ಅದಕ್ಕೋಸ್ಕರ ಇವತ್ತು ವಾಂಗ್ಚುಕ್ ಅವರು ಹಂಗರ್ ಸ್ಟ್ರೈಕ್ ಮಾಡ್ತಾ ಇರುವಂತದ್ದು. ಬಟ್ ಅದೇ ಒಂದು ಪ್ರಜಾಕೀಯ ಕಾನ್ಸೆಪ್ಟ್ ಅಲ್ಲಿ ಒಂದು ಇದ್ದಿದ್ರೆ ಇವತ್ತು ಅವ್ರು ಏನ್ ಕೇಳ್ತಾ ಇದಾರೋ ಅದನ್ನ ಇವ್ರು ಪ್ರತಿನಿಧಿಯಾಗಿ ಕೊಡ್ಬೇಕಿತ್ತು. ಬಟ್ ಈಗ ಅದಿಲ್ದೇ ಇರೋದ್ರಿಂದ ಆ ಪ್ರತಿನಿಧಿಗೆ ಪಾರ್ಟಿ ಫಂಡ್ ಕೊಡೋನ್ ಇಷ್ಟದಂಗೆ ಅಲ್ಲಿ ನಡೀತಾ ಇದೆ. ಅಲ್ಲಿ ಜನರು ಕೂಗಾಡ್ಕೊಂಡು ಕೇಳ್ತಾ ಇದ್ರು, ಅದನ್ನ ಈಡೇರ್ಸಕ್ ಒಬ್ರಿಲ್ಲ. ಸೊ ಇದಾಗಬಾರ್ದು ಅಂದ್ರೆ ಈ ಪ್ರಜಾಕೀಯ ಕಾನ್ಸೆಪ್ಟ್ ಈ ಜನ ಮತ್ತು ಜನಪ್ರತಿನಿಧಿ ನಡುವೆ ಇರ್ಬೇಕು. ಇನ್ನು ನಾಲ್ಕನೇ ಪಾಯಿಂಟ್ ಅಲ್ಲಿ ಹೇಳ್ತಾ ಇರೋದು, ನನ್ನ ಬೇಡಿಕೆಗಳಿಗಾಗಿ ಹಲವು ಯೋಜನೆಗಳನ್ನು ತಜ್ಞರೊಂದಿಗೆ ಚರ್ಚಿಸಿ ರೂಪಿಸಿ ಸಮಯ, ವೆಚ್ಚ, ಗುಣಮಟ್ಟ ಮತ್ತು ಬಾಳಿಕೆ ವಿವರಗಳನ್ನು ನನ್ನ ಮುಂದೆ ಇಡಬೇಕು. ಅಂದ್ರೆ ಮೂರನೇ ಪಾಯಿಂಟ್ ಗಂಟ ಇರುವಂತ ಯೋಜನೆಗಳಲ್ಲಿ ಸ್ವಲ್ಪ ಫಿಲ್ಟರ್ ಆಗಿರುತ್ತೆ. ಇನ್ನು ಉಳಿದಿರುವಂತ ಯೋಜನೆನ ಆ ಕಾಂಟ್ರಾಕ್ಟ್ ಹತ್ರನೋ ಅಥವಾ ಇಂಪ್ಲಿಮೆಂಟ್ ಮಾಡುವಂತಹ ಏಜೆನ್ಸಿ ಜೊತೆಗೋ ಚರ್ಚೆ ಮಾಡಿ ಅದಕ್ಕೆ ತಗುಲುವಂತಹ, ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಬೇಕಾಗಿರುವಂತಹ ಟೈಮ್, ಅದಕ್ಕೆ ಎಷ್ಟು ಖರ್ಚಾಗುತ್ತೆ, ಜೊತೆಗೆ ಅದ್ರ ಗುಣಮಟ್ಟ ಏನು ಮತ್ತೆ ಅದ್ರ ಬಾಳಿಕೆ ಎಷ್ಟು ದಿನ ಬರುತ್ತೆ ಅನ್ನುವಂತ ಸಂಪೂರ್ಣ ಮಾಹಿತಿನ ಕ್ಲಿಯರ್ ಆಗಿ ನನ್ ಮುಂದೆ ಇಡ್ಬೇಕು ನೀವು. ಹೀಗೆ ಫಿಲ್ಟರ್ ಆಗಿ ಉಳಿದಿರುವಂತಹ ಮೂರ್ನಾಲ್ಕು ಯೋಜನೆಗಳಲ್ಲಿ ನಮಗೆ ಇನ್ನು ಐದನೇ ಸ್ಟೆಪ್ ಹೇಳೋದೇನಂದ್ರೆ, ನಾವು ಅಂದ್ರೆ ಬಹುಜನರು ಒಪ್ಪಿದ ಯೋಜನೆಯನ್ನು ಸಂಪೂರ್ಣ ಪಾರದರ್ಶಕತೆಯಿಂದ ಕಾರ್ಯರೂಪಕ್ಕೆ ತರಬೇಕು. ಅಂದ್ರೆ ಈಗ ಫಿಲ್ಟರ್ ಆಗಿ ಉಳಿದಿರುವಂತಹ ಮೂರ್ನಾಲ್ಕು ಯೋಜನೆಗಳಲ್ಲಿ ನಾವು ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಯಾವ ಸೆಟ್ ಆಗುತ್ತೆ ಅನ್ನುವಂಥದ್ದ, ಅಂದ್ರೆ ಬಹುಜನರು ಒಪ್ಪಿದ ಯೋಜನೆಯನ್ನು ಸಂಪೂರ್ಣ ಪಾರದರ್ಶಕವಾಗಿ ಅದನ್ನ ನೀವು ಇಂಪ್ಲಿಮೆಂಟ್ ಮಾಡ್ಬೇಕು ಅನ್ನುವಂಥ. ಮುಂದೆ ಆರನೇ ಪಾಯಿಂಟ್ ಏನ್ ಹೇಳ್ತಾ ಇದೆ ಅಂದ್ರೆ, ನನ್ನ ಮುಂದೆ ಎಲ್ಲಾ ಕೆಲಸಗಳ ಅಧಿಕೃತ ಹಾಗೂ ದೃಶ್ಯ ದಾಖಲೆಗಳ ವಿವರಗಳನ್ನು ಇಡಬೇಕು. ಅಂದ್ರೆ ನೀವು ಆ ಒಂದು ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡುವಂತ ಪ್ರತಿ ಸ್ಟೆಪ್ ಅಲ್ಲೂ ಆ ಯೋಜನೆ ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಆಗ್ತಾ ಇದೆ ಅನ್ನುವಂಥದ್ದು ನನಗೆ ಗೊತ್ತಾಗ್ಬೇಕು. ಅದಕ್ಕೆ ತಕ್ಕಂತೆ ನೀವು ಅಧಿಕೃತ ಹಾಗೂ ದೃಶ್ಯ ದಾಖಲೆಗಳನ್ನ ನನ್ನ ಮುಂದೆ ಇಡ್ಬೇಕು ನೀವು. ಈಗ ಆಗ್ತಾ ಇದೆಯಲ್ಲ, ಈ ಕಡೆಯಿಂದ ರೋಡ್ ಹಾಕೊಂಡು ಹೋದ್ರೆ ಹಿಂದೆಯಿಂದ ಕಿತ್ಕೊಂಡ್ ಬರ್ತಾ ಇದೆಯಲ್ಲ, ಆ ರೀತಿ ಎಲ್ಲ ಆಗ್ಬಾರ್ದು. ಅದು ಇಂಪ್ಲಿಮೆಂಟ್ ಮಾಡುವಂತ ಪ್ರತಿ ಸ್ಟೆಪ್ ನನಗೆ ಗೊತ್ತಾಗಬೇಕು. ಆದಷ್ಟು ಅದು ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಆಗ್ತದೆ ಅಂತ ನನಗೆ ನಂಬಿಕೆ ಬರ್ಬೇಕು. ಆ ರೀತಿ ನನಗೆ ದೃಶ್ಯ ದಾಖಲೆಗಳನ್ನ ನೀಡಿ. ಇದಿಷ್ಟೇ ಮುಖ್ಯವಾಗಿ ಪ್ರಜಾಕೀಯದಲ್ಲಿರುವಂತಹ ಕಾನ್ಸೆಪ್ಟ್. ಇನ್ನು ಏಳನೇ ಪಾಯಿಂಟ್ ಏನ್ ಹೇಳ್ತಾ ಇದೆ ಅಂದ್ರೆ, ತುರ್ತು ಸಂದರ್ಭಗಳಲ್ಲಿ ಪೋಲಿಂಗ್ ಇಲ್ಲದೆ ನೀವು ತೆಗೆದುಕೊಳ್ಳುವ ಕೆಲವು ಅನಿವಾರ್ಯ ನಿರ್ಣಯಗಳನ್ನು ಸೂಕ್ತ ದಾಖಲೆಗಳೊಂದಿಗೆ ನನ್ನಲ್ಲಿ ಸಮರ್ಥಿಸಿಕೊಳ್ಳಬೇಕು. ಅಂದ್ರೆ ಈ 6 ಸ್ಟೆಪ್ ಮೂಲಕ ಇಂಪ್ಲಿಮೆಂಟ್ ಮಾಡಕ್ ಆಗದೆ ಇರುವಂತ ಕೆಲವೊಂದು ಎಮರ್ಜೆನ್ಸಿ ಸಿಚುವೇಶನ್ಸ್ ಎದುರಾಗ ಅಂತ ಟೈಮಲ್ಲಿ ನೀವು ಇಷ್ಟು ಪ್ರೋಸೆಸ್ ಥ್ರೂ ಬರ್ಬೇಕಂತೇನಿಲ್ಲ. ನೀವಾಗೆ ಡಿಸಿಷನ್ ತಗೊಂಡು ಇಂಪ್ಲಿಮೆಂಟ್ ಮಾಡಿ. ಅಲ್ಲಿ ನೀವಾಗಿ ಇಂಪ್ಲಿಮೆಂಟ್ ಮಾಡುವಂತ ಅವಶ್ಯಕತೆ ಇತ್ತು ಅನ್ನುವಂಥದ್ದನ್ನ ಸೂಕ್ತ ದಾಖಲೆಗಳೊಂದಿಗೆ ನನ್ನಲ್ಲಿ ಅದು ಇಂಪ್ಲಿಮೆಂಟ್ ಆದ್ಮೇಲೆ ಸಮರ್ಥಿಸಿಕೊಳ್ಬೇಕು. ಸೊ ಇದಿಷ್ಟು ಆದ್ಮೇಲೆ ಎಂಟನೇ ಪಾಯಿಂಟ್ ಏನ್ ಹೇಳ್ತಾ ಇದೆ ಅಂದ್ರೆ, 6 ತಿಂಗಳಿಗೊಮ್ಮೆ ನೀವು ಮತ್ತು UPP ನಡೆಸುವ ಸರಳ ಪೋಲಿಂಗ್ ಅಥವಾ ವೋಟಿಂಗ್ ನಲ್ಲಿ ಹಳ್ಳಿ, ವಾರ್ಡ್, ಕ್ಷೇತ್ರ ಪ್ರಕಾರ ನಮ್ಮ ಅಂದ್ರೆ ಬಹುಜನರ ತೀರ್ಮಾನದಂತೆ ಕೆಲಸದಲ್ಲಿ ಮುಂದುವರಿಯಬೇಕು ಅಥವಾ ತಿದ್ದಿಕೊಳ್ಳಬೇಕು ಅಥವಾ ರಾಜೀನಾಮೆ ನೀಡಬೇಕು. ಅಂದ್ರೆ ನಡೀತಾ ಇರುವಂತ ಕೆಲಸಗಳು ಇದೇ ಪ್ರೋಸೆಸ್ ಅಲ್ಲಿ ನಡಿಬೇಕು. ಅದು ನಿಜವಾಗ್ಲೂ ಅದೇ ಪ್ರೋಸೆಸ್ ಅಲ್ಲಿ ನಡೀತಾ ಇದೆ ಅನ್ನುವಂಥದ್ದನ್ನ 5 ವರ್ಷಗಳಿಗೊಂದ್ಸರಿ ತೀರ್ಮಾನ ಮಾಡೋದಲ್ಲ, ಪ್ರತಿ 6 ತಿಂಗಳಿಗೊಂದ್ಸರಿ ತೀರ್ಮಾನ ಮಾಡಬೇಕು. ಅಂದ್ರೆ ಸಿಂಪಲ್ ಆಗಿ ಜನಪ್ರತಿನಿಧಿ ಕರೆಕ್ಟ್ ಪ್ರೊಸೀಜರ್ ಥ್ರೂನೇ ಫಾಲೋ ಮಾಡ್ತಾ ಇದ್ದಾನೆ ಅಂದ್ರೆ ಮುಂದುವರಿಲಿಕ್ಕೆ ಜನ ಅವಕಾಶ ಕೊಡ್ತಾರೆ. ಅಥವಾ ಏನಾದ್ರೂ ಅವ್ನು ತಪ್ಪು ಮಾಡ್ತಾ ಇದ್ದಾನೆ ಅಂದ್ರೆ ತಿದ್ದುಕೊಳ್ಳಕ್ಕೆ ಒಂದೆರಡು ಚಾನ್ಸ್ ಕೊಡ್ತಾರೆ. ಅದ್ರ ಮೇಲೇನೂ ಅವ್ನು ತಪ್ಪು ಮಾಡ್ತಾ ಇದ್ದಾನೆ ಅಂದ್ರೆ ಅವನು ಅವಾಗ್ಲೇ ರಾಜೀನಾಮೆ ಕೊಡ್ಬೇಕು. ಅದನ್ನ ಕೂಡ ಒಪ್ಪಿ ಇಲ್ಲಿ ಸೈನ್ ಮಾಡಿರ್ಬೇಕು ಅವನು. ಇನ್ನು ಫೈನಲ್ ಆಗಿ 9ನೇ ಪಾಯಿಂಟ್ ಹೇಳ್ತಾ ಇರೋದೇನಂದ್ರೆ, ನಿಮ್ಮ ಅವಧಿಯ ಕಾಲದಲ್ಲಿ ಎಲ್ಲಾ ವಿಷಯಗಳಲ್ಲೂ ತೀರ್ಮಾನ ನನ್ನದು. ಅಂದ್ರೆ ನೀವ್ ಏನೇ ಡಿಸಿಷನ್ ತಗೊಂಡ್ರು ಅದು ಬಹು ಜನರ ತೀರ್ಮಾನ ಆಗಿರ್ಬೇಕು, ನಿಮ್ಮ ಸ್ವಾರ್ಥಕ್ಕೋಸ್ಕರ ತಗೊಳ್ಳೋಂತ ತೀರ್ಮಾನ ಅಲ್ಲ. ಕೇವಲ ಜನ ಎಲೆಕ್ಷನ್ ಟೈಮ್ ಅಲ್ಲಿ ವೋಟ್ ಹಾಕಿದ್ರು, ಮೆಜಾರಿಟಿ ವೋಟ್ ಸಿಕ್ಕಿದೆ ಅನ್ನೋದಕ್ಕೋಸ್ಕರ 5 ವರ್ಷ ಪೂರ್ತಿ ನಿಮ್ಗಿಷ್ಟ ಬಂದ ತೀರ್ಮಾನ ತಗೊಳ್ಳೋಂಥದ್ದಲ್ಲ. ತಗೊಳ್ಳೋಂತ ಪ್ರತಿ ತೀರ್ಮಾನನು ನನ್ನ ಹತ್ರ ಕೇಳ್ಬೇಕು. ಅದಕ್ಕೆ ಬೇಕಾಗಿರುವಂತ ಟೆಕ್ನಾಲಜಿ ಈಗ ಇದೆ. ಈಗಲೇ ನೋಡಿ, ಸಿಂಪಲ್ ಆಗಿ ಎಲೆಕ್ಷನ್ ಬಂತು, ತಾವು ಮಾಡಿರುವಂತಹ ಸ್ಕೀಮ್ಗಳು ಅಂದ್ರೆ ಆಯುಷ್ಮಾನ್ ಸ್ಕೀಮ್ ಆಗಿರ್ಬೋದು, LPG cylinder scheme ಎಲ್ಲ ನಿಮಗೆ ಬಂದು ತಲುಪ್ತಾ, ಯಾವ ಸ್ಕೀಮ್ ನ ಯುಟಿಲೈಸ್ ಮಾಡ್ಕೊಂಡಿದ್ದೀರಾ ಅಂತೆಲ್ಲ ನಮ್ಗೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಬರ್ತಾ ಇತ್ತು. ಅದ್ರಲ್ಲಿ ಸೆಲೆಕ್ಟ್ ಮಾಡಿ ಅಂತ ಎಲ್ಲ ಆಪ್ಷನ್ ಬರ್ತಾ ಇತ್ತು ನಮ್ಗೆ. ಇದನ್ನೇ ನೀವು ತಗೊಳ್ಳೋಂತ ಪ್ರತಿ ಡಿಸಿಷನ್ ಅಲ್ಲೂ ನಮ್ಮ ಅಭಿಪ್ರಾಯನ ಕೇಳ್ಬೋದಲ್ಲ. ಅದು ಎಲೆಕ್ಷನ್ ಬಂದಾಗ ಮಾತ್ರ 5 ವರ್ಷಕ್ಕೊಂದ್ಸರಿ ನೀವು ಕೊಟ್ರೆ ಸ್ಕೀಮ್ಗಳು ನಮಗೆ ತಲುಪ್ತಾ ಅಂತ ಕೇಳ್ತಾ ಇದ್ದಾರೆ. ಅದೇ 5 ವರ್ಷ ಪೂರ್ತಿ ನಿಮ್ಗೆ ಏನ್ ಸ್ಕೀಮ್, ನಿಮ್ಗೆ ಏನ್ ಅವಶ್ಯಕತೆ ಇದೆ ಅಂತ ಯಾವ ತರ ಕೇಳಿದ್ರ? ಇದೇ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಪ್ರಜಾಕೀಯದಲ್ಲಿ ಆಗಾಗಲ್ಲ. ನಿಮ್ಗೆ ಏನ್ ಸ್ಕೀಮ್ ಬೇಕು ಅಂತ ನೀವು ಕೇಳ್ಬೇಕು, ಅದ್ ಏನ್ ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಸೊ ಇದಿಷ್ಟು ಷರತ್ತುಗಳಿಗೆ ಒಬ್ಬ ಅಭ್ಯರ್ಥಿ ಸೈನ್ ಹಾಕದ್ಮೇಲೆ ಅವನಿಗೆ ವೋಟ್ ನೀಡಿ ಒಬ್ಬ ಜನಪ್ರತಿನಿಧಿಯಾಗಿ ಮಾಡೋಂತ. ಇನ್ನೂ ಕ್ಲಿಯರ್ ಆಗಿ ಹೇಳ್ಬೇಕು ಅಂದ್ರೆ, ಅಕಸ್ಮಾತ್ ಈ 9 ಷರತ್ತುಗಳೇನಾರ ಇಂಪ್ಲಿಮೆಂಟ್ ಆದ್ರೆ ಅಲ್ಲಿ ಪ್ರಜಾಕೀಯ ಅನ್ನೋಂತ ಕಾನ್ಸೆಪ್ಟ್ ಇರಲ್ಲ. ಇದನ್ನ ಯಾವುದೇ ಒಬ್ಬ ರಾಜಕೀಯ ಪಕ್ಷದವನ್ ಬಂದ್ರು ನಾವು ಇದನ್ನ ನಾವು ಅವ್ರ ಹತ್ರ ಕೇಳ್ಬೋದು. ಇಲ್ಲಿ ಪ್ರಜಾಕೀಯದ ಹೆಸರೇ ಬೇಕು ಅಂತಾನೂ ಇಲ್ಲ. ಜಸ್ಟ್ ನನಗೆ ಈ 9 ಪಾಯಿಂಟ್ ತರ ನೀನ್ ಕೆಲಸ ಮಾಡ್ಕೊಡ್ತೀಯಾ, ನನಗೆ ಸೈನ್ ಮಾಡ್, ನಾನ್ ನಿನ್ಗೆ ಓಟ್ ಹಾಕ್ ಅಂತ ಯಾವುದೇ ರಾಜಕೀಯ ಪಕ್ಷದ ಜೊತೆಗೂ ಕೂಡ ಕೇಳ್ಬೋದು. ಕರೆಕ್ಟ್ ಆಗಿ ಇದು ಜನರ ಮನ್ಸಿಗೆ ಮುಟ್ಟಿದ್ರೆ ಇಲ್ಲಿ ಪ್ರಜಾಕೀಯ ಅನ್ನೋಂಥದ್ರ ಅವಶ್ಯಕತೆನೇ ಇರಲ್ಲ. ಯಾಕೆಂದ್ರೆ ಜನ ಪ್ರತಿಯೊಬ್ಬ ಪಕ್ಷದವನ ಹತ್ರ ಎಕ್ಸ್ಪೆಕ್ಟ್ ಮಾಡೋದು ಇದು ಇಷ್ಟ ಮಾತ್ರ. ಅವನ ಯಾವುದೇ ಜಾತಿ, ಧರ್ಮ, ಹಣ, ಅಧಿಕಾರ ಇಂಥದ್ನ ಯಾವ್ದನ್ನೇ ಎಕ್ಸ್ಪೆಕ್ಟ್ ಮಾಡಲ್ಲ. ಜಸ್ಟ್ ಈ 9 ಪಾಯಿಂಟ್ ನ ಬರೀ ಪ್ರಜಾಕೀಯದಿಂದಲ್ಲ, ಯಾವುದೇ ಪಕ್ಷದಿಂದ ಬಂದ್ರು ಅವ್ನು ಇದು 9 ಪಾಯಿಂಟ್ ನ ಕೇಳ್ತಾನೆ. ಓಕೆ, ಇದು 9 ಪಾಯಿಂಟ್ ಗೆ ಸೈನ್ ಹಾಕೊಡೋದಾದ್ರೆ ನೀನು, ನಾನು ನಿನ್ಗೆ ಓಟ್ ಹಾಕ್ತೀನಿ ಅಷ್ಟೇ. ಪ್ರಜಾಕೀಯದ ಕಾನ್ಸೆಪ್ಟ್ ಇರೋದಾಗಿ ತುಂಬಾ ಸಿಂಪಲ್. ಪ್ರಜಾಕೀಯದಿಂದ ನಿಲ್ಲುವಂತ ಅಭ್ಯರ್ಥಿ ಅಂತೂ ನಾನು ಇದೇ ರೀತಿ ಕೆಲಸ ಮಾಡ್ಕೊಡ್ತೀನಿ ಅಂತ ನಿಮ್ಗೆ ಸೈನ್ ಮಾಡ್ಕೊಡ್ತಾನೆ. ಇನ್ನು ಅಕಸ್ಮಾತ್ ಬೇರೆ ಪಕ್ಷದವ್ರಿಗೆ ಏನಾದ್ರು ಓಟ್ ಹಾಕ್ತೀನಿ ಅಂದ್ರೆ ಅಟ್ಲೀಸ್ಟ್ ಈ 9 ಪಾಯಿಂಟ್ ಪ್ರಕಾರ ಕೆಲಸ ಮಾಡ್ಕೊಡ್ತೀನಿ ಅಂತ ಆದ್ರೂ ಕೇಳಿ. ಮಾಡ್ಕೊಡ್ತೀನಿ ಅಂದ್ರೆ ಯಾರಿಗ್ ಬೇಕಾದ್ರೂ ಓಟ್ ಹಾಕಿ. ಇಲ್ಲಿ ವ್ಯಕ್ತಿ ಇಂಪಾರ್ಟೆಂಟ್ ಅಲ್ಲ, ವಿಚಾರ ಇಂಪಾರ್ಟೆಂಟ್ ಅಷ್ಟೇ. ನನಗೆ ಯಾರ ಕಡೆಯಿಂದ ಆದ್ರೆ ಏನು, ನನಗೆ ವಿಚಾರ ಬೇಕು, ನನಗೆ ಈ ಪ್ರೋಸೆಸ್ ಥ್ರೂ ನನ್ನ ಕಾನ್ಸ್ಟಿಟ್ಯೂಯೆನ್ಸಿ ಡೆವಲಪ್ ಆಗ್ಬೇಕು ಅಷ್ಟೇ. ಅಕಸ್ಮಾತ್ ಈ ವಿಡಿಯೋ ಇಂದ ಅಲ್ಪ ಸ್ವಲ್ಪ ಆದ್ರೂ ನಿಮ್ಗೆ ಪ್ರಜಾಕೀಯದ ಬಗ್ಗೆ ಗೊತ್ತಾದ್ರೆ ಇನ್ನೂ ಕ್ಲಿಯರ್ ಆಗಿ ತಿಳ್ಕೊಳಕ್ಕೆ ಆದಷ್ಟು ರಿಸರ್ಚ್ ಮಾಡ್ಕೊಳ್ಳಿ. ಅದು ರಾಜಕೀಯ ಕಾನ್ಸೆಪ್ಟ್ ಎಷ್ಟು ಹತ್ರದಲ್ಲಿದೆ ಅನ್ನೋಂಥದ್ದನ್ನ ತಿಳ್ಕೊಂಡು ನಿಮ್ಮ ವೋಟ್ ನ ಎಲ್ಲಿ ಬೆಸ್ಟ್ ಆಗಿ ಯೂಸ್ ಮಾಡ್ಬೇಕು ಅನ್ನೋಂಥದ್ದನ್ನ ತೀರ್ಮಾನ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ನೂ 4 ಜನಕ್ಕೆ ತಿಳಿಬೇಕು ಅಂತ ಆದ್ರೆ ಶೇರ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನ್ ನಿಮ್ ಡೌಟ್ ಕ್ಲಿಯರ್ ಮಾಡ್ತೀನಿ. Thank you friend. Jai Prajakeeya.